ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. GT ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲ ಸ್ನೇಹಿತರಿಗೂ ರೈತ ಮಿತ್ರರಿಗೂ ನಮಸ್ಕಾರಗಳು. ನಮ್ಮ ಒಂದು ಯುಗಾದಿ ಹಬ್ಬಕ್ಕೆ ಆಫರ್ ಕೊಟ್ಟಿದ್ವಿ, ಹೋಮ್ ಡೆಲಿವರಿ ಮತ್ತೆ 50 ರೂಪಾಯಿ ಕೆಜಿಗೆ 50 ರೂಪಾಯಿ ಫ್ರೀ ಆಗಿ ನಾವು ಹೊಸ ಯುಗಾದಿ ಹಬ್ಬಕ್ಕೆ ಆಫರ್ ಕೊಟ್ಟಿದ್ವಿ. ನಮ್ಮ ಗ್ರಾಹಕರು ಒಬ್ರು ಬಂದಿದ್ದಾರೆ ನಮ್ಮ GNC ನಾಟಿ ಕೋಳಿ ಅಂತ ತಗೊಂಡು ಹೋಗಲು. ಮತ್ತೆ ನಮ್ಮ GNC ನಾಟಿ ಕೋಳಿಗಳನ್ನ ಸದಾ ತಗೋ ಹೋಗ್ತಕ್ಕಂತ ಗ್ರಾಹಕರ ಅಭಿಪ್ರಾಯನ ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ಹೇಗಿದ್ದೀರಿ?
ಸೂಪರ್.
ನಮ್ಮ GNC ನಾಟಿ ಕೋಳಿಗಳನ್ನ ಪ್ರತಿ ವರ್ಷನೂ ಅಷ್ಟಕ್ಕೆ ಯುಗಾದಿ ಹಬ್ಬದಿಂದ ತಗೋ ಹೋಗ್ತೀರಿ. ಈ ವರ್ಷನೂ ಕೂಡ ತಗೋ ಹೋಗ್ತೀರಿ.
ಹೌದು,
ಎಷ್ಟು ಕೆಜಿ ಬೇಕು?
ಒಂದ್ 5 ಕೆಜಿ ಬೇಕು.
ಒಂದ್ 5 ಕೆಜಿ ಬೇಕು. ಹುಂಜ ಬೇಕಾ, ಎಟ್ಟೆ ಬೇಕಾ?
ಮಾಮೂಲಿ ಹುಂಜನೇ ಬೇಕು ನಮ್ಗೆ.
ಹುಂಜನೆ ಬೇಕಾ? ಮತ್ತೆ ನಮ್ಮ GNC chicken ಅನ್ನ ಯಾವಾಗ್ಲೂ ತಗೊಂಡು ಹೋಗ್ತಾ ಇರ್ತೀರಿ. ಅಮ್ಮ ಅದರಲ್ಲಂತೂ ಯುಗಾದಿ ಹಬ್ಬನ ಹೊಸದುಡ್ಕು ಮಾರಣೆಗೆ ಪ್ರತಿ ವರ್ಷ ಮಿಸ್ ಮಾಡದೆ ತಗೋ ಹೋಗ್ತೀರಿ. ಹೇಗಿದೆ ನಮ್ಮ GNC chicken?
GNC chicken ನಾವು ಯಾವ್ದು ಯೂಸ್ ಮಾಡ್ತೀವಿ. ಬೇರೆ ಬೇರೆ ಚಿಕನ್ ಇಂಜೆಕ್ಷನ್ ಕೊಡ್ತಾರೆ, ಅದು ಇದು ಏನೋ ಇರುತ್ತೆ. ಇಲ್ಲಿ ಬಂದು ನ್ಯಾಚುರಲ್ ನೋಡಿ, ಯಾವ್ದು ಬೇಕಾದ್ರೂ ಇಟ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಯಾವ್ದು ಬೇಕಾದ್ರೂ ಇಟ್ಕೊಂಡು ಹೋಗೋದಿಲ್ಲ, ಎಲ್ಲ ಓಡಾಡ್ತೈತೆ. ಅದರಿಂದ ನಮ್ಗೆ ಯಾವ್ದು ಇಷ್ಟ ಬರುತ್ತೋ ನಮ್ಗೆ ಇಷ್ಟ ಆಗುತ್ತೆ. ಇದು ಚಿಕನ್ ನೋಡೋದಕ್ಕೆ ಇಷ್ಟ ಆಗುತ್ತೆ ನಮ್ಗೆ, ತಿನ್ಬೇಕು ಒಳ್ಳೇದು ಅಂತ. ಇದು ಆರೋಗ್ಯಕ್ಕೂ ಒಳ್ಳೇದು. ಅದಕ್ಕೋಸ್ಕರ ನಾವು ಇದನ್ನೇ ನಾವು ಇದ್ ಮಾಡ್ತೀವಿ.
ನೋಡಿ ಗ್ರಾಹಕರೇ, ನಿಮ್ಗೆ ಆಯ್ಕೆ ಆದಂತ ಕೋಳಿಯನ್ನ ನೀವೇ ಹಿಡ್ಕೊ ಹೋಗ್ಬೋದು. ನಮ್ಮ ಹತ್ರ ನಿಮ್ ಕೋಳಿ ಯಾವ್ದು ಬೇಕು, ನೀವು ಯಾವ್ದು ಸೂಚಿಸ್ತೀರಿ ಆ ಕೋಳಿಯನ್ನೇ ಕೊಡ್ತಾ ಇದೀವಿ. ಎಂದಿನಂತೆ ನಮ್ಮ ಹೊಸ ವರ್ಷಕ್ಕೆ ಗ್ರಾಹಕರು ಬಂದು ಕೋಳಿಯನ್ನ ತಗೊಂಡು ಹೋಗ್ತಾ ಇರ್ತಾರೆ. ಸದಾ ನಮ್ಮ 10 ವರ್ಷದಿಂದ ನಮ್ಮ ಗ್ರಾಹಕರಾಗಿದ್ದಾರೆ. ಅವರ ಒಂದು ಅಭಿಪ್ರಾಯವನ್ನು ಸ್ವತಃ ನೀವೇ ಕೇಳಿ. ಒಟ್ಟಾರೆ ನಮ್ಮ GNC ಬಗ್ಗೆ ಏನನ್ನ ಹೇಳ್ತೀರಿ?
GNC super. ಎಲ್ಲ ಬಂದು ಒಂದ್ ಸ್ವಲ್ಪ ತಗೊಳ್ಳಿ, ಆಮೇಲೆ ಹೇಳಿ ನೀವು ಹೆಂಗಿದೆ ಹೇಗಿದೆ ಹೇಗೆ ಅಂತ. ನಾವೇನೆ ಹೇಳ್ದೋ ಕೇಳ್ದೋ ಅದು ಬೇಡ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ ಫಸ್ಟ್ ತಗೊಳ್ಳಿ, ತಿಂದ್ಮೇಲೆ ನೀವೇ ಹೇಳ್ತೀರಾ ಅದು ಹೇಗಿದೆ ಅಂತ. ನಾವು ಬಿಲ್ಡಪ್ ಕೊಡೋದು ಹಂಗಿದೆ ಹಿಂಗಿದೆ ಅದು ಇದು ಅಂತ. ಅದೆಲ್ಲ ನೀವು ಬಂದು ಹೇಗಿದೆ ಅಂತ ನೀವು ವಿಸಿಟ್ ಮಾಡಿ, ಆಮೇಲೆ ಗೊತ್ತಾಗುತ್ತೆ ನಿಮ್ಗೆ ಹೇಗಿದೆ ಏನೇ ಅಂತ. ನಾವು ಪ್ರತಿ ವರ್ಷನೂ GNC chicken ತಿನ್ನೋದು ನಾವು. ಯಾವಾಗ್ಲೂ ಅದೇ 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 ಯೂಸ್ ಮಾಡೋದು. ಯಾವ ಕೋಳಿನಾರು ಬಂದು ಇಟ್ಕೊಂಡು ಹೋಗೋದು. ಇದೇ ಬೇಕು ಅವ್ರು ಇಟ್ಕೊಡಲ್ಲ, ನಾವೇ ಸರ್ ಯಾವ್ದು ಬೇಕು ಇಟ್ಕೊಳ್ಳಿ ಅಂತಾರೆ. ನಾವು ಅದೇ ಕೋಳಿ ಬಂದು ಇಟ್ಕೊಂತೀವಿ. ಇದೇ ಬೇಕು ಸರ್ ಅಂದ್ರೆ ಅದೇ ಕೋಳಿ ಕೊಡ್ತಾರೆ ನಿಮ್ಗೆ. ಇದೇ ಸರ್ ಇದೇ ಕೋಳಿ ಇಟ್ಕೊಂಡು ಹೋಗ್ಬೇಕು ಅದು ಅಂತಾರೆ. ನಮ್ಗೆ ಅದು ಇಷ್ಟ ಆಗುತ್ತೆ. ನೀವು ಅದೇನಂದ್ರೆ ಕಸ್ಟಮರ್ಗೆ ಏನ್ ಇಷ್ಟ ಅದ್ ಕೊಡ್ತಾರೆ, ಅವ್ರಿಗೇನ್ ಇಷ್ಟ ಅಂತ ಕೊಡಲ್ಲ. ನಮ್ಗೇನ್ ಇಷ್ಟ ಅದ್ ಕೊಡ್ತಾರಲ್ಲ, ಅದು ನಮ್ಗೆ ಇಂಪಾರ್ಟೆಂಟ್. ಅದರಿಂದ ನಮ್ಗೆ ಖುಷಿ ಖುಷಿಯಾಗಿ ಬಂದು ತಗೊಂಡ್ ಹೋಗ್ತೀವಿ ನಾವು.
ನಿಮ್ಗೆ ಈಗ ಯಾವ್ದು ಕೋಳಿ ಬೇಕು ಸರ್ ಇಲ್ಲಿ?
ಸರ್ ನಮ್ಗೆ ನಾನು ಇಟ್ಕೋತೀನಿ ನೋಡಿ.
ಇಟ್ಕೊಡ್ತೀವಿ ಬಿಡಿ, ಇಟ್ಕೊಡ್ರಿ. ಹಾ, ಇಟ್ಕೊಡ್ರಿ. ಬೋನಲ್ಲಿ ಹಾಕಿರೋ ಕೋಳಿ ಹಿಡಿಯಕ್ಕೆ ಇಷ್ಟೊಂದು ಒದ್ದಾಡ್ತಿದ್ದಾರೆ, ನ್ಯಾಚುರಲ್ ಆಗಿ ಬೈಲ ಹಿಡಿಯಕ್ಕಾಗುತ್ತಾ?
ನೋಡಿ, ಸಿಗ್ತಾನೆ ಇಲ್ಲ. ಇದು ನಾಟಿ ಕೋಳಿ ನೋಡಿ, ಇದು ಅಷ್ಟು ಆಟ ಆಡ್ತೈತೆ ಅಂದ್ರೆ ನಾಟಿ ಕೋಳಿ, ಒರಿಜಿನಲ್ ನಾಟಿ ಕೋಳಿ.
ಒರಿಜಿನಲ್ ನಾಟಿ ಕೋಳಿ ಸೌಂಡ್ ನೋಡಿ, ನಮ್ಮ ಒರಿಜಿನಲ್ GNC ನಾಟಿ ಕೋಳಿ ಸೌಂಡ್. ಗ್ರಾಹಕರು ತಮ್ಮ ಇಷ್ಟ ಬಂದ ಕೋಳಿಯನ್ನೇ ಇಟ್ಕೋತಾ ಇದ್ದಾರೆ. ನಾವು ಕೂಡ ನಿಮ್ಗೂ ಕೂಡ ಕೋಳಿ ಬೇಕು ಅಂತಂದ್ರೆ ನಿಮ್ ಇಷ್ಟ ಬಂದಂತ ಕೋಳಿಯನ್ನ ಸೆಲೆಕ್ಟ್ ಮಾಡ್ಕೊ ಹೋಗ್ಬೋದು. ನಿಮ್ಗೂ ಕೂಡ ನಾಟಿ ಕೋಳಿ ಮೊಟ್ಟೆಗಳು ಬೇಕು ಅಂತಂತಂದ್ರೆ ನಮ್ಮ GNC ಯನ್ನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಜಿ ಮತ್ತೆ ಇವರು ಕೂಡ ಮೊಟ್ಟೆಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ.
ನಮ್ಮ ಮೊಟ್ಟೆ ತಗೊಂಡಿದ್ದೀನಿ.
ಕೋಳಿ ಮತ್ತು ಮೊಟ್ಟೆಗಳನ್ನ ಪ್ರತಿ ವರ್ಷ ತಗೊಂಡು ಹೋಗ್ತಾರೆ. ಆ ಗ್ರಾಹಕರ ಅಭಿಪ್ರಾಯವನ್ನ ನೈಜವಾಗಿ ನೀವೇ ಕೇಳಿದ್ದೀರಿ. ನಿಮ್ಗೂ ಕೂಡ ಕೋಳಿ ಬೇಕು ಅಂತಂದ್ರೆ ನಮ್ಮ GNC ಯನ್ನ ಸಂಪರ್ಕಿಸಿ. ಎಲ್ಲರಿಗೂ ಧನ್ಯವಾದಗಳು.